ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ವೆರಿ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಇತಿಹಾಸದಲ್ಲಿ ಅಡಗಿರುವಂತಹ ಒಂದು ರಹಸ್ಯ ಸ್ಥಳದ ಬಗ್ಗೆ ಮಾಹಿತಿ ಕೊಡೋಕೆ ಹೊರಟಿದ್ದೀನಿ. ಎಸ್, ಈ ರಹಸ್ಯ ಸ್ಥಳ ಎಷ್ಟೊಂದು ಫೇಮಸ್ ಆಗಿತ್ತು ಅಂದರೆ ಹಿಟ್ಲರ್ ಕೂಡ ಈ ಸ್ಥಳವನ್ನು ಹುಡುಕೋಕೆ ಮುಂದಾಗಿದ್ದ ಒಂದು ತಂಡವನ್ನು ರಚಿಸಿ. ಬಟ್ ಆತನಿಗೆ ಆ ಸ್ಥಳ ಸಿಗಲಿಲ್ಲ, ಅದು ಬೇರೆ ಮಾತು. ಎಸ್, ಅದುವೇ ಶಂಭಲಾ ನಗರ. ಈ ನಗರದಲ್ಲೇ ಸಪ್ತ ಚಿರಂಜೀವಿಗಳು ಕೂಡ ತಪಸ್ಸನ್ನ ಆಚರಿಸ್ತಾರೆ. ಅಲ್ಲೇ ಚಿರಂಜೀವಿಗಳಲ್ಲಿ ಕೆಲವೊಬ್ರು ಅಲ್ಲೇ ಇದ್ದಾರೆ ಅಂತಲೂ ಕೂಡ ಹೇಳಲಾಗುತ್ತೆ. ಕಲ್ಕಿಯ ಜನ್ಮದ ನಂತರ ಆ ಕಲ್ಕಿಗೂ ಈ ಶಂಭಲಾ ನಗರಕ್ಕೂ ಒಂದು ನಂಟಿದೆ ಅಂತ ಹೇಳಲಾಗುತ್ತೆ. ಹಿಮಾಲಯದ ತಪ್ಪಲಿನಲ್ಲಿ ಇರುವಂತಹ ಶಂಭಲಾ ನಗರ ದಿವ್ಯ ಮಾನವರಿಗೆ ಮಾತ್ರ ಕಾಣಿಸುತ್ತಂತೆ. ಹಾಗಾದ್ರೆ ಈ ಶಂಭಲಾ ನಗರ ಯಾವುದು, ಎಲ್ಲಿದೆ, ಹೇಗೆ ನಿರ್ಮಾಣವಾಯಿತು, ಯಾಕೆ ಇದು ಯಾರಿಗೆ ಇಲ್ಲಿ ಯಾರಿಗೂ ಕೂಡ ಇಲ್ಲಿವರೆಗೂ ಕಾಣಿಸಿಲ್ಲ? ಕೆಲವೊಬ್ರಿಗೆ ಕಾಣಿಸಿದೆ, ಕಾಣಿಸಿದವರು ಅದರ ಬಗ್ಗೆ ಏನಂತ ವಿವರಣೆ ಕೊಟ್ಟಿದ್ದಾರೆ ಅನ್ನುವಂತಹದ್ದೇ ಇವತ್ತಿನ ಈ ಸಂಚಿಕೆ. ಎಸ್, ಇದೆಲ್ಲವೂ ಸತ್ಯ ಘಟನೆ ಅಂತ ನಾನು ಹೇಳ್ತಾ ಇಲ್ಲ, ಇದೆಲ್ಲವೂ ಸುಳ್ಳು ಅಂತಲೂ ಕೂಡ ನಾನು ಹೇಳ್ತಾ ಇಲ್ಲ. ಶಂಭಲಾ ನಗರದ ಬಗ್ಗೆ ಚರ್ಚೆಗಳು ತುಂಬ ಇದೆ. ನೀವು ಯೂಟ್ಯೂಬ್ ಓಪನ್ ಮಾಡಿ ಶಂಭಲಾ ಸಿಟಿ ಅಥವಾ ಶಂಭಲಾ ನಗರ ಅಂತ ಟೈಪ್ ಮಾಡಿದ್ರೆ ಶಂಭಲಾ ನಗರದ ಬಗ್ಗೆ ಹಲವು ಜನರು ಹಲವು ರೀತಿಯಾಗಿರುವಂತಹ ಮಾಹಿತಿಯನ್ನು ಕೊಟ್ಟಿರುವುದು ಯೂಟ್ಯೂಬ್ನಲ್ಲಿ ನಿಮಗೆ ಸಿಗುತ್ತೆ. ಸೊ ನಾನು ಸಂಗ್ರಹಿಸಲ್ಪಟ್ಟಂತಹ ಕೆಲ ಮಾಹಿತಿಗಳನ್ನು ಇವತ್ತು ನಿಮಗೆ ತೋರ್ಸೋಕೆ ಹೊರಟಿದ್ದೀನಿ. ಈ ರಹಸ್ಯವಾಗಿರುವಂತಹ ಶಂಭಲಾ ನಗರದ ಕಂಪ್ಲೀಟ್ ಕಥೆಯನ್ನ ಇವತ್ತು ನೋಡೋಣ ಬನ್ನಿ.
ಶಂಭಲಾ ನಗರ ಇತಿಹಾಸದಲ್ಲಿ ಅಡಗಿರುವ ಒಂದು ರಹಸ್ಯ ಪ್ರದೇಶ. ಇಂದಿಗೂ ಕೂಡ ಕಣ್ಮರೆಯಾಗಿರುವ ಈ ನಗರವನ್ನ ಕೆಲವರು ಮಾತ್ರವೇ ನೋಡಿ ಬಂದಿದ್ದಾರೆ. ಈ ಅದ್ಭುತವಾದ ನಗರದ ಮೇಲೆ ಹಿಟ್ಲರ್ನ ಕಣ್ಣು ಕೂಡ ಬಿದ್ದಿತ್ತು. ಹೌದು, ಆದರೆ ಅದನ್ನ ಕಂಡು ಹಿಡಿಯೋಕಾಗದೆ ಮರಳಿ ಹೋಗ್ತಾನೆ ಆತ. ಹಾಗಾದ್ರೆ ನಿಜಕ್ಕೂ ಈ ಶಂಭಲಾ ನಗರ ಎಲ್ಲಿದೆ? ಈ ನಗರದ ರಹಸ್ಯವೇನು? ನಮ್ಮ ಭಾರತ ಎಷ್ಟೋ ಅದ್ಭುತಗಳಿಗೆ ಹೆಸರುವಾಸಿಯಾಗಿದೆ. ಮುಖ್ಯವಾಗಿ ಉತ್ತರ ದಿಕ್ಕಿನಲ್ಲಿರುವ ಹಿಮಗಿರಿಗಳನ್ನು ನಾವು ತುಂಬಾನೇ ಪವಿತ್ರತೆಯಿಂದ ನೋಡುತ್ತೇವೆ. ಅಷ್ಟೇ ಅಲ್ಲ, ಭಾರತೀಯರು ತುಂಬ ಪವಿತ್ರವಾಗಿ ನೋಡುವ ಗಂಗಾ ನದಿ ಹುಟ್ಟಿರುವುದು ಕೂಡ ಇದೇ ಪ್ರದೇಶದಲ್ಲಿ. ಶಿವನ ವಾಸಸ್ಥಳವಾಗಿರುವ ಕೈಲಾಸ ಪರ್ವತ ನಮ್ಮ ದೇಶದಲ್ಲಿ ಇಲ್ಲದೆ ಇದ್ದರೂ ಕೂಡ ಬಹಳಷ್ಟು ಜನ ಭಾರತೀಯರು ಮಹಾಶಿವನ ದರ್ಶನಕ್ಕಾಗಿ ಅಲ್ಲಿಗೆ ಹೋಗಿ ಬರ್ತಾ ಇರ್ತಾರೆ. ಆದರೆ ಆ ಪ್ರದೇಶದಲ್ಲಿ ಕೇವಲ ಕೈಲಾಸ ಪರ್ವತವಷ್ಟೇ ಅಲ್ಲ, ಕಣ್ಣಿಗೆ ಕಾಣಿಸದ ಒಂದು ರಹಸ್ಯ ನಗರವೂ ಕೂಡ ಅಡಗಿದೆ ಎಂದು ವಿಷ್ಣು ಪುರಾಣದಲ್ಲಿ ಹೇಳಲಾಗಿದೆ. ಅದರ ಹೆಸರೇ ಶಂಭಲಾ ನಗರ.
ಟಿಬೆಟ್ನ ಬೌದ್ಧ ಕಾಲಚಕ್ರ ಮತ್ತು ಭಾರತೀಯ ಪುರಾಣಗಳ ಪ್ರಕಾರ ಶಂಭಲಾ ನಗರದ ಸುತ್ತಲೂ ಎಂಟು ದಳಗಳ ಕಮಲದಂತಹ ಆಕಾರವಿರುವ ಪರ್ವತಗಳು ಇರುತ್ತವೆ. ಇವುಗಳ ಮಧ್ಯದಲ್ಲಿ ಸ್ಫಟಿಕದಂತಹ ಶ್ರೀಚಕ್ರವಿರುತ್ತೆ. ಈ ಶಂಭಲಾ ನಗರದ ರಾಜಧಾನಿಯ ಹೆಸರು ಕಲಾಪ. ಈ ಸ್ಫಟಿಕದಂತಹ ಶ್ರೀಚಕ್ರ ಭವನದಲ್ಲಿ ಪಿರಮಿಡ್ ರೀತಿಯಲ್ಲಿ ಒಂದು ಭೂಗ್ರಹವಿರುತ್ತೆ. ಅದರ ಒಳಗಡೆ ಹೋದರೆ ಕೇವಲ ಸುರಂಗಗಳು ಇರುತ್ತವೆ. ಅದರಲ್ಲೇ ಕೋಟಿ ಸೂರ್ಯಕಾಂತಿಗಳಿಗೆ ಸಮನಾದ ಚಿಂತಾಮಣಿ ಎಂಬ ಒಂದು ದಿವ್ಯ ಮಣಿ ಇರುತ್ತೆ. ಆ ಮಣಿ ಕೋರಿಕೊಂಡ ವರಗಳನ್ನ ಪ್ರಸಾದಿಸುತ್ತೆ ಎಂದು ಹೇಳಲಾಗುತ್ತೆ. ಭವಿಷ್ಯತ್ತಿನಲ್ಲಿ ಇದನ್ನ ಕಲ್ಕಿ ಧರಿಸ್ತಾನೆ ಎಂದು ನಮ್ಮ ಪುರಾಣಗಳು ಹೇಳುತ್ತವೆ. ಇನ್ನೊಂದು ಆಸಕ್ತಿಕರವಾದ ವಿಷಯ ಏನಂದ್ರೆ, ಅಗಸ್ತ್ಯ, ವಶಿಷ್ಠ, ಮಾರ್ಕಂಡೇಯ, ಜಮದಗ್ನಿ, ವಿಶ್ವಾಮಿತ್ರ, ಅಶ್ವತ್ಥಾಮರಂತಹ ಮಹಾಪುರುಷರಿಂದ ಹಿಡಿದು ಇಂದಿನ ಅಚ್ಯುತಾನಂದ, ವಿಶುದ್ಧಾನಂದ, ಮೌನ ಸ್ವಾಮಿಯಂತಹ ಯೋಗಿಗಳು, ಋಷಿಮುನಿಗಳು ಈ ಪ್ರದೇಶದಲ್ಲೇ ತಪಸ್ಸನ್ನ ಮಾಡಿದ್ದಾರಂತೆ. ಈ ಸೃಷ್ಟಿ ಹುಟ್ಟಿದಾಗಿನಿಂದ ಅನೇಕ ಕಾಲಗಳವರೆಗೆ ವಿವಿಧ ಋಷಿಗಳು, ಮಹರ್ಷಿಗಳು, ಸಿದ್ಧಪುರುಷರು ಬರೆದಂತಹ ಗ್ರಂಥಗಳೆಲ್ಲವೂ ಕೂಡ ಈ ನಗರದಲ್ಲಿ ಭದ್ರವಾಗಿ ಇಡಲಾಗಿದೆ ಎಂದು ಕೂಡ ಹೇಳಲಾಗುತ್ತೆ. ಹಾಗಾದ್ರೆ ನಿಜಕ್ಕೂ ಈ ಶಂಬಲ ಅಂದ್ರೆ ಏನು? ಈ ಶಂಭಲಾ ನಗರ ಎಲ್ಲಿದೆ? ಇದನ್ನ ಯಾರು ನಿರ್ಮಿಸಿದ್ರು? ವಿಷ್ಣು ಪುರಾಣಕ್ಕೆ ಮತ್ತು ಈ ನಗರಕ್ಕೆ ಇರುವ ಸಂಬಂಧವೇನು? ಯಾಕೆ ಹಿಟ್ಲರ್ ಈ ನಗರದ ಮೇಲೆ ಕಣ್ಣು ಹಾಕಿದ್ದ? ಈ ನಗರದ ಪ್ರತ್ಯೇಕತೆಯಾದರೂ ಏನು? ಈ ನಗರ ಯಾಕೆ ಇಂದಿಗೂ ಕೂಡ ಒಂದು ರಹಸ್ಯ ನಗರವಾಗಿ ಉಳಿದು ಹೋಗಿದೆ? ಇದನ್ನ ನೋಡಿ ಬಂದ ವ್ಯಕ್ತಿಗಳು ಏನ್ ಹೇಳ್ತಾರೆ ಅನ್ನೋದೆಲ್ಲವನ್ನ ಕೂಡ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ.
ಎಸ್, ಮೊದಲನೇದಾಗಿ ಶಂಭಲ ಅಂದ್ರೆ ಏನು? ಶಂಭಲಾ ನಗರ ಎಲ್ಲಿದೆ? ವಿಷ್ಣು ಪುರಾಣದಲ್ಲಿ ವಿವರಿಸಿರುವಂತಹ ಶಂಭಲಾದ ಬಗ್ಗೆ ಏನಂತ ಅಂದ್ರೆ ವಿಷ್ಣು ಪುರಾಣದಲ್ಲಿ ಶಂಭಲ ನಗರದ ಬಗ್ಗೆ ಏನೆಲ್ಲ ಮಾಹಿತಿ ಇದೆ? ಕಲಿಯ ಬಗ್ಗೆ ಮತ್ತು ಕಲ್ಕಿಯ ಬಗ್ಗೆ, ಈ ಕಲಿಗೂ ಮತ್ತು ಕಲ್ಕಿಗೂ ಶಂಭಲಾ ನಗರಕ್ಕೂ ಏನು ನಂಟಿದೆ ಅನ್ನೋದನ್ನ ನೋಡೋಣ ಬನ್ನಿ.
ಈ ಶಂಭಲಾ ನಗರದ ಬಗ್ಗೆ ತಿಳಿದುಕೊಳ್ಳೋಕ್ಕೂ ಮುಂಚೆ ಶಂಭಲ ಅಂದ್ರೆ ಏನು ಮತ್ತು ವಿಷ್ಣು ಪುರಾಣದಲ್ಲಿ ಹೇಳಿರುವ ಕಲಿ ಪ್ರಭಾವದ ಬಗ್ಗೆ ಅಂಡ್ ಕಲ್ಕಿ ಅವತಾರದ ಬಗ್ಗೆ ಮೊದಲು ತಿಳಿದುಕೊಳ್ಳೋಣ. ಶಂಬಲ ಎಂಬುದು ಒಂದು ಸಂಸ್ಕೃತ ಪದ. ಟಿಬೇಟಿನ ಜನರು ಇದನ್ನ ಶಾಂಗ್ರಿಲ್ಲಾ ಎಂದು ಕೂಡ ಕರೆಯುತ್ತಾರೆ. ಹಿಂದೂ ಪುರಾಣಗಳಲ್ಲಿ ಇದನ್ನ ಸಿದ್ಧಾಶ್ರಮ ಎಂದು ಕೂಡ ಕರೆಯಲಾಗುತ್ತೆ. ಅಷ್ಟೇ ಅಲ್ಲದೆ ಈ ಪ್ರಾಂತ್ಯವನ್ನ ಭೂಲೋಕದ ತ್ರಿವಿಷ್ಟಪ ಎಂದು ಕರೆಯಲಾಗುತ್ತೆ. ತ್ರಿವಿಷ್ಟಪ ಅಂದ್ರೆ ಸಂಸ್ಕೃತದಲ್ಲಿ ಸ್ವರ್ಗ ಎಂದರ್ಥ. ಈ ಹೆಸರೇ ಹಲವು ವಿಧಗಳಲ್ಲಿ ಬದಲಾಗ್ತಾ ಪ್ರಸ್ತುತ ಟಿಬೆಟ್ ಎಂದು ಬದಲಾಗಿದೆ. ಈ ಟಿಬೆಟ್ ನಮ್ಮ ಭಾರತಕ್ಕೆ ಉತ್ತರ ದಿಕ್ಕಿನಲ್ಲಿರುವ ವಿಷಯ ನಮಗೆಲ್ಲರಿಗೂ ಗೊತ್ತಿದೆ. ಟಿಬೆಟ್ ಅನ್ನ ರೂಫ್ ಆಫ್ the world ಎಂತಲೂ ಕರೆಯಲಾಗುತ್ತೆ.
ಸೊ ಈ ಟಿಬೆಟ್ನ ಗಡಿಭಾಗ ಮತ್ತು ಚೀನಾ ದೇಶದ ಭೂಭಾಗದಲ್ಲಿರುವ ಕೈಲಾಸ ಪರ್ವತದ ಹತ್ತಿರವಿರುವ ಮಾನಸ ಸರೋವರದಲ್ಲೇ ಈ ರಹಸ್ಯವಾದಂತಹ ಶಂಭಲಾ ನಗರ ಇದೆ ಎಂದು ನಮ್ಮ ಪುರಾಣಗಳಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಈಗ ಈ ನಗರ ಹೇಗೆ ನಿರ್ಮಿತವಾಗಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಹಿಂದೆ ರಾಜರುಗಳು ಋಷಿ ಮುನಿಗಳಿಂದ ಕೆಲವು ಮಹಾಯಾಗಗಳನ್ನ ಮಾಡಿಸಿ ಅನೇಕ ಚಿನ್ನಾಭರಣಗಳನ್ನ, ವೇದಿಕೆಗಳನ್ನ ಮತ್ತು ಮಂಟಪಗಳನ್ನ ಅವರಿಗೆ ದಾನವಾಗಿ ಕೊಡ್ತಾ ಇದ್ರಂತೆ. ಋಷಿಗಳು ಅವುಗಳನ್ನ ಧರಿಸದೆ ಬಳಕೆ ಮಾಡದೆ ಇದ್ದುದರಿಂದ ಅವುಗಳನ್ನ ರಹಸ್ಯವಾಗಿ ಒಂದು ಪ್ರಾಂತ್ಯದಲ್ಲಿ ಬಚ್ಚಿಡಬೇಕೆಂದು ತೀರ್ಮಾನಿಸಿಕೊಳ್ಳುತ್ತಾರೆ. ಇದಕ್ಕಾಗಿ ಮಹಾಶಿವನನ್ನ ಪ್ರಾರ್ಥಿಸಿ ವರ ಪಡೆದು ಒಂದು ಪ್ರಾಂತ್ಯದಲ್ಲಿ ಬಚ್ಚಿಡಲು ಶುರು ಮಾಡ್ತಾರೆ. ಶಿವನ ಅನುಗ್ರಹವಿಲ್ಲದೆ ಯಾರಿಗೂ ಕೂಡ ಆ ಪ್ರದೇಶಕ್ಕೆ ಹೋಗೋಕೆ ಸಾಧ್ಯವೇ ಇರಲಿಲ್ಲ. ಆದರೆ ಧರ್ಮರಾಜ ಶಿವನ ಅನುಗ್ರಹವನ್ನ ಪಡೆದು ಋಷಿಗಳು ಬಚ್ಚಿಟ್ಟ ಆ ರಹಸ್ಯ ಪ್ರಾಂತ್ಯಕ್ಕೆ ಹೋಗಿ ಆ ಸಂಪತ್ತನ್ನ ಸ್ವಂತ ಮಾಡಿಕೊಳ್ತಾನೆ ಎಂದು ನಮ್ಮ ಪುರಾಣಗಳಲ್ಲಿ ಹೇಳಲಾಗಿದೆ. ವಿಷ್ಣು ಪುರಾಣದ ಕಲ್ಕಿ ಅಧ್ಯಯನದಲ್ಲಿ ಈ ಶಂಭಲಾ ನಗರದ ಬಗ್ಗೆ ತುಂಬಾ ವಿವರವಾಗಿ ವಿವರಿಸಲಾಗಿದೆ. ದ್ವಾಪರ ಯುಗಾಂತ್ಯದಲ್ಲಿ ಶ್ರೀಕೃಷ್ಣನ ಮರಣದ ನಂತರ ಕಲಿಯುಗ ಎಂಬುದು ಶುರುವಾಗುತ್ತೆ. ಆ ಕಾಲದಲ್ಲಿ ಅಧರ್ಮ ಮತ್ತು ಅಸತ್ಯ ಎಂಬ ದಂಪತಿಗಳಿಗೆ ಅಂಬ ಎಂಬ ಕುಮಾರ ಮತ್ತು ಮಾಯಾ ಎಂಬ ಕುಮಾರಿ ಜನಿಸುತ್ತಾರೆ. ಈ ರೀತಿ ಅಣ್ಣ ತಂಗಿಯರಿಬ್ಬರೂ ಕೂಡ ಬೆಳೆದು ದೊಡ್ಡವರಾಗಿ ಒಬ್ಬರನ್ನೊಬ್ಬರು ಮದುವೆ ಮಾಡಿಕೊಳ್ತಾರೆ. ಈ ರೀತಿ ಇವರಿಬ್ಬರಿಗೆ ಕ್ರೋಧ ಮತ್ತು ಹಿಂಸಾ ಎಂಬ ಮತ್ತೆ ಇಬ್ಬರು ಅಣ್ಣ ತಂಗಿಯರು ಹುಟ್ಟುತ್ತಾರೆ. ಅವರೂ ಕೂಡ ತಮ್ಮ ತಂದೆ ತಾಯಿಗಳಂತೆ ಒಬ್ಬರನ್ನೊಬ್ಬರು ಮದುವೆ ಮಾಡಿಕೊಂಡು ಕಲಿ ಎಂಬ ಮಗುವಿಗೆ ಜನ್ಮ ನೀಡ್ತಾರೆ. ಈತನೇ ಕಲಿಯುಗಕ್ಕೆ ಅಧಿಪತಿಯಾಗಿ ಬದಲಾಗ್ತಾನೆ. ಈತನ ಅಧೀನದಲ್ಲಿರುವ ಕಲಿಯುಗದಲ್ಲೇ ಪ್ರಸ್ತುತ ನಾವೆಲ್ಲರೂ ಕೂಡ ಜೀವಿಸ್ತಾ ಇದ್ದೀವಿ. ಈ ಕಲಿಕಾಲದಲ್ಲಿ ಅಧರ್ಮಗಳು, ಅನ್ಯಾಯಗಳು ಹೆಚ್ಚಾಗ್ತಾನೆ ಇರುತ್ತವಂತೆ.
ಎಸ್, ಕಲಿ ಕಲಿ ಅಂದ್ರೆ ಹೇಗಿರ್ತಾನೆ ನೋಡೋಕೆ, ಅಲ್ಲಿರುವಂತಹ ವಿವರಣೆ ಯಾರೂ ಕೂಡ ಆತನನ್ನು ನೋಡಿಲ್ಲ, ಬಟ್ ಅವನ ಬಗ್ಗೆ ಆತನ ಬಗ್ಗೆ ಹಿಂದೆ ಬರೆದಿರುವಂತಹ ಗ್ರಂಥಗಳಲ್ಲಿನ ಕೆಲ ವಿವರಣೆಗಳನ್ನ ಸೊ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ತೋರಿಸ್ತಾ ಹೋಗ್ತೀನಿ. ಕಲಿ ಅಂದ್ರೆ ಯಾರು? ಇವಾಗ ನಾವಿರೋದು ಕಲಿಯುಗದಲ್ಲಿ. ಕಲಿಯ ಯುಗವೇ ಕಲಿಯುಗ ಅಂತ ಹೇಳಲಾಗುತ್ತೆ. ಸೊ ಹಾಗಾದ್ರೆ ಈ ಕಲಿ ನೋಡೋಕೆ ಹೇಗಿರ್ತಾನೆ ಅನ್ನೋದನ್ನ ನೋಡೋಣ ಬನ್ನಿ.
ಇನ್ನು ಈ ಕಲಿ ಹೇಗಿರ್ತಾನೆ ಅಂದ್ರೆ, ಈತನ ಶರೀರ ಪೂರ್ತಿಯಾಗಿ ಎಣ್ಣೆ ಹಚ್ಚಿದ ಕಪ್ಪು ಶರೀರವಾಗಿರುತ್ತೆ. ಕಾಗೆಯಂತಹ ಹೊಟ್ಟೆ, ಕಪ್ಪು ಬಣ್ಣದ ಸುರಂಗದಂತಹ ಬಾಯಿ, ಭಯಂಕರವಾಗಿರುವಂತಹ ಕಣ್ಣುಗಳನ್ನ ಹೊಂದಿರ್ತಾನೆ.
ಈ ಕಲಿಯ ಶರೀರದಿಂದ ಪ್ರತಿನಿತ್ಯ ಅಶುದ್ಧವಾದ ದುರ್ವಾಸನೆ ಬರ್ತಾನೆ ಇರುತ್ತೆ. ಈ ಕಲಿಯ ಆಳ್ವಿಕೆಯ ಕಾರಣದಿಂದ ಪೂರ್ತಿ ಲೋಕವೇ ಅಧರ್ಮದಿಂದ, ಅನ್ಯಾಯಗಳಿಂದ ಮತ್ತು ಪಾಪಿಗಳಿಂದ ತುಂಬಿ ಹೋಗುತ್ತೆ. ದೈವವನ್ನ ಕೀಳಾಗಿ ನೋಡ್ತಾರೆ. ನಾಸ್ತಿಕರು ಹೆಚ್ಚಾಗಿ ದೈವಾರಾಧನೆ ನಿಂತು ಬಿಡುತ್ತೆ. ಕಿರಾತಕ ಬುದ್ಧಿ ಇರುವ ವ್ಯಕ್ತಿಗಳು ನೀಚ ಕೆಲಸನ್ನ ಮಾಡ್ತಾನೆ ಇರ್ತಾರೆ. ಈ ರೀತಿ ಮಾನವ ಲೋಕ ಪಾಪಿಗಳ ಲೋಕವಾಗಿ ಬದಲಾಗಿ ಪ್ರಜೆಗಳೆಲ್ಲರೂ ಕ್ಷೂದ್ರ ಪೂಜೆಯಿಂದ ಪ್ರತಿಕೂಲ ಶಕ್ತಿಗಳನ್ನ ಪೂಜಿಸಲು ಶುರು ಮಾಡ್ತಾರೆ. ಇದರಿಂದ ದೇವತೆಗಳು ಶ್ರೀ ವಿಷ್ಣುವನ್ನ ಆಶ್ರಯಿಸಿ ಪ್ರಪಂಚವನ್ನ ರಕ್ಷಿಸಬೇಕೆಂದು ಬೇಡಿಕೊಳ್ತಾರಂತೆ. ನಂತರ ಮಹಾವಿಷ್ಣುವು ದೇವತೆಗಳಿಗೆ ಧೈರ್ಯವನ್ನ ಹೇಳಿ ಭರತವಂಶದಲ್ಲಿ ಶಂಭಲ ಎಂಬ ನಗರದಲ್ಲಿ ವಾಸಿಸುತ್ತಿರುವ ವಿಷ್ಣುವೇಶ ಮತ್ತು ಸುಮತಿ ಎಂಬ ಪವಿತ್ರವಾದ ದಂಪತಿಗಳಿಗೆ ಹುಟ್ಟುತ್ತೀನಿ ಎಂದು ಹೇಳಿ ಸಮಾಧಾನ ಪಡಿಸ್ತಾರೆ. ನಂತರ ಕೊಟ್ಟ ಮಾತಿನಂತೆ ವಿಷ್ಣುವೇಶ ಮತ್ತು ಸುಮತಿಗೆ ನಾಲ್ಕು ಕೈಗಳಿಂದ ಮಹಾವಿಷ್ಣು ಜನಿಸ್ತಾನೆ. ನಂತರ ಪವಿತ್ರವಾದ ಗಂಗಾ ಸ್ನಾನದ ಕಾರಣದಿಂದ ಆ ನಾಲ್ಕು ಕೈಗಳು ಎರಡು ಕೈಗಳಾಗಿ ಬದಲಾಗುತ್ತವಂತೆ. ಮೃತ್ಯುಂಜಯನಾದ ಮಾರ್ಕಂಡೇಯ ಆ ಮಗುವಿಗೆ ಕಲ್ಕಿ ಎಂದು ನಾಮಕರಣ ಮಾಡ್ತಾನೆ. ಉಪನಯನದ ನಂತರ ಕಲ್ಕಿ ತಂದೆಯ ಅನುಮತಿ ಪಡೆದು ಶಾಸ್ತ್ರವಿದ್ಯೆ ಮತ್ತು ವೇದಗಳನ್ನ ಕಲಿತುಕೊಳ್ಳೋಕೆ ಪ್ರಪಂಚವನ್ನ ಸುತ್ತುತ್ತಾ ಇರುವಾಗ ಮಾರ್ಗ ಮಧ್ಯದಲ್ಲಿ ಪರಶುರಾಮರು ಬಂದು ಕಲ್ಕಿಯನ್ನ ಮಹೇಂದ್ರಗಿರಿಗೆ ಕರೆದುಕೊಂಡು ಹೋಗಿ ಪ್ರತಿಯೊಂದು ಶಾಸ್ತ್ರವಿದ್ಯೆ ಮತ್ತು ವೇದಗಳನ್ನ ಬೋಧಿಸ್ತಾರೆ. ನಂತರ ಕಲ್ಕಿಯಲ್ಲಿಂದ ಬಿಲ್ವೋದಕ ಎಂಬ ಕ್ಷೇತ್ರಕ್ಕೆ ಹೋಗಿ ಮಹಾಶಿವನನ್ನ ಪ್ರಾರ್ಥಿಸಿ ಮಹಾಶಿವನ ಸಾಕ್ಷಾತ್ಕಾರವನ್ನ ಪಡಿತಾನೆ. ಆಗ ಮಹಾಶಿವ ಕಲ್ಕಿಗೆ ತನ್ನ ಜನ್ಮ ರಹಸ್ಯದ ಬಗ್ಗೆ ಹೇಳ್ತಾನೆ. ಅಷ್ಟೇ ಅಲ್ಲದೆ ದಿವ್ಯ ಶಕ್ತಿಗಳನ್ನ ಹೊಂದಿರುವ ಗರುಡ ಮತ್ತು ರತ್ನಗಳಿರುವ ಖಡ್ಗವನ್ನ ಕೂಡ ಕಲ್ಕಿಗೆ ಪ್ರಸಾದಿಸ್ತಾನೆ. ನಂತರ ಕಲ್ಕಿ ಅಲ್ಲಿಂದ ಸಿಂಹಳ ದ್ವೀಪಕ್ಕೆ ಹೋಗಿ ಪದ್ಮಾವತಿಯನ್ನ ಮದುವೆ ಮಾಡಿಕೊಂಡು ಮತ್ತೆ ಶಂಬಲ ನಗರಕ್ಕೆ ಮರು ಪ್ರಯಾಣ ಮಾಡ್ತಾನೆ. ಆದರೆ ಕಲ್ಕಿ ಹೋಗಿ ಶಂಬಲ ನಗರವನ್ನ ನೋಡಿದಾಗ ಆ ನಗರದ ರೂಪುರೇಷೆಗಳು ಪೂರ್ತಿಯಾಗಿ ಬದಲಾಗಿ ಬಿಟ್ಟಿರುತ್ತವಂತೆ. ಎತ್ತರವಾದ ಭವನಗಳು, ಉದ್ಯಾನವನಗಳು, ಸರೋವರಗಳು ಮತ್ತು ನದಿಗಳಿಂದ ತುಂಬಿ ತುಳುಕ್ತಾ ಇರುತ್ತೆ. ಆದರೆ ಪಾಪಿಗಳು ಅಂದರೆ ಜನರಲ್ಲಿ ಮಾತ್ರ ಯಾವುದೇ ರೀತಿಯ ಬದಲಾವಣೆಗಳು ಅಲ್ಲಿ ಕಂಡುಬರಲ್ಲ. ಇದರಿಂದ ಕಲ್ಕಿ ಆ ನಗರದಲ್ಲಿ ಧರ್ಮದಿಂದ ಇರುವ ಜನಗಳನ್ನ ಹೊರತುಪಡಿಸಿ ಪಾಪಿಗಳನ್ನೆಲ್ಲ ಸಂಹರಿಸಿ ಧರ್ಮ ಸ್ಥಾಪನೆ ಮಾಡ್ತಾನೆ ಎಂಬ ನಂಬಿಕೆ ಇದೆ. ನಂತರ ದೇವತೆಗಳೆಲ್ಲ ಬಂದು ಕಲ್ಕಿಯ ದರ್ಶನ ಪಡೆದು ಮರಳಿ ನೀವು ವೈಕುಂಠಕ್ಕೆ ಬರಬೇಕೆಂದು ಪ್ರಾರ್ಥನೆ ಮಾಡ್ತಾರಂತೆ. ಇದರಿಂದ ಕಲ್ಕಿ ಸತ್ಯಯುಗವನ್ನ ಸ್ಥಾಪಿಸಿ ಗಂಗಾ ನದಿಯ ತೀರದಲ್ಲಿ ಕಲ್ಕಿ ಅವತಾರವನ್ನ ತ್ಯಜಿಸಿ ವೈಕುಂಠಕ್ಕೆ ಮರಳಿ ಹೋಗ್ತಾನೆ ಎಂದು ನಮ್ಮ ಪುರಾಣಗಳಲ್ಲಿ ಹೇಳಲಾಗಿದೆ.
ಎಸ್, ಇದೆಲ್ಲ ಗೊತ್ತಾಯಿತು. ಹಾಗಾದ್ರೆ ನಾವು ಶಂಭಲಾ ನಗರವನ್ನ ನೋಡಬೇಕಾದ್ರೆ ಏನ್ ಮಾಡಬೇಕು? ಶಂಭಲಾ ನಗರವನ್ನ ಯಾವೆಲ್ಲ ರೀತಿಯ ಜನಗಳು ನೋಡಬಹುದು? ಶಂಭಲಾ ನಗರ ಎಂತಹವರ ಕಣ್ಣಿಗೆ ಕಾಣಿಸುತ್ತೆ ಅನ್ನುವಂತಹ ಕೆಲವು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ ಬನ್ನಿ.
ಈ ರೀತಿ ಆಗಿನಿಂದ ಧರ್ಮಕ್ಕೆ ಪ್ರತೀಕವಾಗಿರುವ ಈ ಶಂಭಲಾ ನಗರ ಯಾರಿಗೂ ಕಾಣಿಸದ ಹಾಗೆ ಅದೃಶ್ಯವಾಗಿದೆ. ಕಲಿಯ ಪ್ರಭಾವದಿಂದ ಪಾಪಿಗಳಾಗಿ ಬದಲಾಗಿರುವ ಸಾಮಾನ್ಯ ಜನರಿಗೆ ಈ ಪ್ರದೇಶದ ಒಳಗಡೆ ಅನುಮತಿ ಇರಲ್ಲ. ಒಂದು ವೇಳೆ ಈ ನಗರವನ್ನ ನೋಡಬೇಕು ಅಂದುಕೊಂಡ್ರೆ ಆ ವ್ಯಕ್ತಿ ಸ್ವಚ್ಛವಾದ ಮನಸ್ಸನ್ನ ಹೊಂದಿರಬೇಕು. ಸತ್ಯ, ಧರ್ಮ ಮತ್ತು ಅಹಿಂಸೆಯನ್ನ ಪಾಲಿಸುವ ಪುಣ್ಯಾತ್ಮರಿಗೆ ಮಾತ್ರವೇ ಈ ಶಂಭಲಾ ನಗರವನ್ನ ನೋಡುವ ಭಾಗ್ಯ ಸಿಗುತ್ತೆ ಎಂದು ನಮ್ಮ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಹಾಗಾದ್ರೆ ಈ ಮಾಯಾ ನಗರಕ್ಕೆ ಹೋಗೋದು ಹೇಗೆ ಎಂದು ಕೇಳಿದರೆ, ಕಣ್ಮರೆಯಾಗಿರುವ ಈ ಮಾಯಾ ಪ್ರಪಂಚಕ್ಕೆ ಹೋಗುವುದು ಅಷ್ಟು ಸುಲಭದ ವಿಷಯವಲ್ಲ. ಅದು ಕೇವಲ ಸಿದ್ಧ ಪುರುಷರಿಗೆ ಮಾತ್ರ ಸಾಧ್ಯವಾಗುತ್ತೆ. ಹೇಗೆ ಅಂದ್ರೆ, ಪ್ರತಿಯೊಬ್ಬರ ಶರೀರದಲ್ಲಿ ಸಪ್ತ ಚಕ್ರಗಳು ಎಂಬ ಏಳು ದಿವ್ಯ ಚಕ್ರಗಳಿರುತ್ತವೆ. ಆ ಏಳು ಚಕ್ರಗಳು ನಮ್ಮ ದೇಹದಲ್ಲಿ ಎನರ್ಜಿ ಫ್ಲೋ ಆಗುವ ಹಾಗೆ ಸಹಾಯ ಮಾಡ್ತಾ ಇರುತ್ತವೆ. ಒಂದು ವೇಳೆ ನಮ್ಮ ದೇಹದಲ್ಲಿರುವ ಎಲ್ಲ ಚಕ್ರಗಳನ್ನ ಒಂದೇ ಸಲ ಆಕ್ಟಿವೇಟ್ ಮಾಡೋಕೆ ಸಾಧ್ಯವಾದರೆ ನಾವು ಇನ್ನೊಂದು ಬೇರೆ ಡೈಮೆನ್ಷನ್ಗೆ ಹೋಗಬಹುದು. ಒಂದೇ ಸಮಯದಲ್ಲಿ ನಾವು ಎರಡಕ್ಕಿಂತ ಜಾಸ್ತಿ ಪ್ರದೇಶದಲ್ಲಿ ಇರಬಹುದು. ಈ ಪೂರ್ತಿ ಭೂಮಿಯನ್ನ ಒಂದೇ ನಿಮಿಷದಲ್ಲಿ ಸುತ್ತಿ ಬರಬಹುದು. ಟೈಮ್ ಟ್ರಾವೆಲ್ ಮಾಡಬಹುದು. ಆದರೆ ಈ ಸಪ್ತ ಚಕ್ರಗಳನ್ನ ಆಕ್ಟಿವೇಟ್ ಮಾಡಬೇಕು ಅಂದ್ರೆ ಕೇವಲ ಧ್ಯಾನದಿಂದ ಮತ್ತು ಯೋಗ ಜ್ಞಾನದಿಂದ ಮಾತ್ರ ಸಾಧ್ಯ. ಇದೇ ಕಾರಣದಿಂದ ಬಹಳಷ್ಟು ಜನ ಸಾಧು ಸಂತರು, ಮಹರ್ಷಿಗಳು, ಸಿದ್ಧ ಪುರುಷರು ಹಿಮಾಲಯಕ್ಕೆ ಹೋಗಿ ಧ್ಯಾನವನ್ನ ಮಾಡಿ ಸಪ್ತ ಚಕ್ರಗಳನ್ನ ಆಕ್ಟಿವೇಟ್ ಮಾಡಿಕೊಳ್ಳೋಕೆ ಪ್ರಯತ್ನಿಸ್ತಾ ಇರ್ತಾರೆ. ಸೊ ಯಾವ ವ್ಯಕ್ತಿಗೆ ತನ್ನಲ್ಲಿರುವ ಸಪ್ತಚಕ್ರಗಳನ್ನ ಆಕ್ಟಿವೇಟ್ ಮಾಡಿ ಬೇರೆ ಟೈಮ್ಗೆ ಹೋಗೋಕೆ ಸಾಧ್ಯವಾಗುತ್ತೋ ಆ ವ್ಯಕ್ತಿ ಮಾತ್ರ ಈ ಶಂಭಲಾ ನಗರವನ್ನ ನೋಡಬಹುದಂತೆ.
ಸರ್, ಹಾಗಾದ್ರೆ ಶಂಭಲಾ ನಗರವನ್ನ ಯಾರು ಕೂಡ ಯಾರು ಕೂಡ ನೋಡಿಲ್ವಾ ಅಂತ ನೀವು ಕ್ವಶನ್ ಮಾಡಬಹುದು. ಎಸ್, ಕೆಲವೊಬ್ಬರು ಇದ್ದಾರೆ. ಶಂಭಲಾ ನಗರವನ್ನ ನಾವು ನೋಡಿದ್ದೀವಿ, ಅಲ್ಲಿ ಇರುವಂತಹ ಮನುಷ್ಯರನ್ನ ನಾವು ನೋಡಿದ್ದೀವಿ, ತುಂಬಾ ದೊಡ್ಡ ಗಾತ್ರದ ಮನುಷ್ಯರು ಅಲ್ಲಿ ಇರ್ತಾರೆ ಅಂತ ಕೆಲವೊಬ್ರು ಅದನ್ನ ನೋಡಿದ್ದೀವಿ ಅಂತ ಹೇಳ್ತಾರೆ. ಸೊ ಅದನ್ನ ಅವರುಗಳು ಬರೆದಂತಹ ಪುಸ್ತಕಗಳಲ್ಲಿ ಮೆನ್ಷನ್ ಕೂಡ ಮಾಡಿದ್ದಾರೆ. ಹಾಗಾದ್ರೆ ಶಂಭಲಾ ನಗರವನ್ನ ನೋಡೋಕೆ ಹೊರಟವರಿಗೆ ಕಂಡದ್ದೇನು? ನೋಡಿದ್ದೀನಿ ಅಂತ ಹೇಳುವವರು ಹೇಳುವ ವಿವರಣೆ ಏನು? ಹಾಗಾದ್ರೆ ಹಿಟ್ಲರ್ ಕೂಡ ಈ ಶಂಭಲಾ ನಗರದ ಹಿಂದೆ ಬಿದ್ದು ಹಲವು ಮಾಹಿತಿಗಳನ್ನ ಸಂಗ್ರಹಿಸಿಕೊಂಡಿದ್ದ ಅನ್ನುವಂತಹ ಮಾಹಿತಿ ಕೂಡ ಇದೆ. ಅದರ ಬಗ್ಗೆ ಮತ್ತಷ್ಟು ಮಾಹಿತಿ ನೋಡೋಣ ಬನ್ನಿ.
ಯಾಕೆಂದ್ರೆ ಈ ಶಂಭಲಾ ನಗರ ಎಂಬುದು ಒಂದು ಮಲ್ಟಿ ಡೈಮೆನ್ಷನಲ್ ಕಿಂಗ್ಡಮ್. ಇದು ನಮ್ಮಂತಹ ಸಾಧಾರಣ ಜನರಿಗೆ ಕಾಣಿಸೋದೇ ಇಲ್ಲ. ಹಾಗಾದ್ರೆ ಇಲ್ಲಿಯವರೆಗೆ ಈ ಶಂಭಲ ನಗರವನ್ನ ಕಂಡು ಹಿಡಿಯೋಕೆ ಯಾರು ಕೂಡ ಪ್ರಯತ್ನ ಮಾಡಿಯೇ ಇಲ್ವಾ ಅಂತ ಕೇಳಿದ್ರೆ, ಸರಿಸುಮಾರು ಸಾವಿರಕ್ಕೂ ಅಧಿಕ ವರ್ಷಗಳಿಂದ ಲಕ್ಷಾಂತರ ಜನರು ಇದಕ್ಕಾಗಿ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಅದರಲ್ಲಿ ಹಿಟ್ಲರ್ ಕೂಡ ಒಬ್ಬ.
ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಆನಂದಮಯಿ ಎಂಬ ಮಹಿಳೆ ಸರಿಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಅಡಿಗಳಷ್ಟು ಎತ್ತರವಿರುವ ಮನುಷ್ಯರನ್ನ ನೋಡಿರುವ ಹಾಗೆ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಅವರೆಲ್ಲರೂ ಕೂಡ ಐದು ಸಾವಿರ ವರ್ಷಗಳಷ್ಟು ಪುರಾತನವಾದಂತಹ ದ್ವಾಪರ ಯುಗದವರು ಎಂದು ಕೂಡ ಹೇಳಿದ್ದಾರೆ. ರಷ್ಯಾ ದೇಶದ ಹೆಲಿನಾ ಎಂಬ ಮಹಿಳೆ ಹಿಮಾಲಯದಲ್ಲಿರುವ ರಹಸ್ಯ ಪ್ರದೇಶಗಳ ಅನ್ವೇಷಣೆಯ ಭಾಗವಾಗಿ ಇವರು ಶಂಭಲಾ ನಗರವನ್ನ ನೋಡಿದ್ದಾರಂತೆ. ಆನಂದಮಯಿ ಅವರು ಹೇಳಿರುವ ಹಾಗೆ ಈ ಹೆಲಿನಾ ಎಂಬ ಮಹಿಳೆ ಕೂಡ ದ್ವಾಪರ ಯುಗದ ಮನುಷ್ಯರನ್ನ ನೋಡಿದ್ದೇನೆ ಎಂದು ಹೇಳುವುದು ಗಮನಾರ್ಹವಾಗಿದೆ. ಈ ವಿಷಯವನ್ನ ಆಕೆ ಬರೆದಿರುವ ಐಸಿಸ್ ಅನ್ವೇಲ್ಡ್ ಮತ್ತು the secret doctrine ಎಂಬ ಪುಸ್ತಕಗಳಲ್ಲಿ ಕೂಡ ಬರೆದಿದ್ದಾಳೆ. ಆ ದೈತ್ಯ ಮನುಷ್ಯರ ಜೊತೆಗೆ ಈಕೆ ತೆಗೆದುಕೊಂಡಿರುವಂತಹ ಫೋಟೋಗಳು ಕೂಡ ಆ ಪುಸ್ತಕದಲ್ಲಿ ಇವೆಯಂತೆ.
ಎಸ್ ಫ್ರೆಂಡ್ಸ್, ಕಲಿಯ ಉಪಟಳ ಹೆಚ್ಚಾಗಿ ಪಾಪಿಗಳು ಹೆಚ್ಚಾದಾಗ ಕಲ್ಕಿಯ ಅವತಾರವಾಗುತ್ತೆ. ಕಲ್ಕಿ ಬಂದು ಈ ಕಲಿಯನ್ನ ಅಂದರೆ ಕಲಿಯುಗದ ಅಂತ್ಯವನ್ನ ಮಾಡ್ತಾನೆ ಅಂತ ಹೇಳಲಾಗುತ್ತೆ ಪುರಾಣಗಳ ಪ್ರಕಾರ. ಇವತ್ತಿನ ಈ ಸಂಚಿಕೆ, ನಾನು ಪ್ರತಿಯೊಂದು ಸಂಚಿಕೆ ಮಾಡುವಾಗಲೂ ಹೇಳ್ತೀನಿ ಇದು ಸತ್ಯ ಘಟನೆ, ಇದು ಸತ್ಯ ಘಟನೆ ಅಂತ. ಇವತ್ತು ನಾನು ಅದನ್ನ ಹೇಳ್ತಾ ಇಲ್ಲ. ಇದು ಸತ್ಯವೋ ಸುಳ್ಳೋ ಆಗುತ್ತೋ ಇಲ್ವೋ ನನಗಂತೂ ಗೊತ್ತಿಲ್ಲ, ನಿಮಗೂ ಕೂಡ ಗೊತ್ತಿಲ್ಲ. ಸೊ ಪುರಾಣಗಳಲ್ಲಿ ಏನಿತ್ತೋ ಅವುಗಳನ್ನ ನಾವು ನೋಡಿದ್ವಿ. ಜನರ ಬಾಯಿಂದ ಬಾಯಿಗೆ ಹರಡಿರುವಂತಹ ಮಾತುಗಳನ್ನ ಇವತ್ತಿನ ಸಂಚಿಕೆಯಲ್ಲಿ ನಾವು ನೋಡಿದ್ವಿ. ಇದನ್ನ ಆ, ಸತ್ಯವಾಗಿ ಅಂದ್ರೆ ಇದೆಲ್ಲ ಸತ್ಯವೋ ಅಂತ ನೀವು ತಗೋಬಹುದು, ಸುಳ್ಳು ಅಂತ ಕೂಡ ತಗೋಬಹುದು. ನಿಮ್ಮ ನಿಮ್ಮ ಆ, ಅನಿಸಿಕೆಗೆ ತಕ್ಕಂಗೆ ನೀವು ಇದಕ್ಕೆ ಕಮೆಂಟ್ ಮಾಡಬಹುದು ಅಂತ ಹೇಳ್ತಾ ಈ ಸಂಚಿಕೆಯಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.